Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಗುರುವಾರ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ ನೋಡಿ ಬೆಂಡೆಕಾಯಿ ಪಲ್ಯ ಮತ್ತು ಹೆಲ್ದಿಯಾಗಿರೋ ಚಪಾತಿ ಮಾಡೋಣ ಅಂತ ಮಲ್ಟಿಗ್ರೇನ್ ಆಟನ ನಾನು ಸ್ವಲ್ಪ ಉಗುರು ಬಿಸಿ ನೀರಲ್ಲಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಇವಾಗ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಇಂಗ್ರೀಡಿಯೆಂಟು ಮತ್ತು ಇದೆಲ್ಲ ಬಿಸಿಲಿಗೆ ಒಣಗಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬಿಸಿಲು ಬ ಬರುತ್ತೆ ಬೆಳಗ್ಗೆನೇ ಚೆನ್ನಾಗಿ ಒಂದು ಯುಟಿಲಿಟಿ ಕಿಚನ್ ಡೋರ್ ಹತ್ತಿರ. ಮತ್ತು ಇದು ಹಾಗೆಯೇ ಗರಂ ಮಾಡ್ತಾಯಿದ್ದೀನಿ ಕ್ಯಾರೆಟ್ ಹಲ್ವಾ. ನಾನು ಬುಧವಾರ ನೈಟ್ ಮಾಡಿದ್ನಲ್ವ, ಇದು ಕ್ಯಾರೆಟ್ ಹಲ್ವಾ ಇಷ್ಟೇ ಇಷ್ಟು ಮಿಕ್ಕಿದೆ. ಸೊ ನಮ್ಮಿಬ್ರಿಗೂ ಆಗುತ್ತೆ ಚಪಾತಿ ಜೊತೆಯಲ್ಲಿ. ಅದಕ್ಕೆ ಬಿಸಿ ಮಾಡಿಬಿಟ್ಟು ಒಂದು ಚಿಕ್ಕ ಬೌಲ್ಗೆ ಎತ್ತಿಡ್ತಾ ಇದ್ದೀನಿ. ಇದು ನೋಡಿ, ಇವಾಗ ನಾನು ಬಾಣಲಿನಲ್ಲಿ ಫಸ್ಟು ಬೆಂಡೆಕಾಯಿಗೆ ಬೇಕಾಗಿರುವಷ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಇಷ್ಟು ಮಾತ್ರ ಹಾಕಿ, ಮತ್ತು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕ್ಬಿಟ್ಟು ಪೇಸ್ಟ್ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡು, ಬೆಂಡೆಕಾಯಿ ಫ್ರೈ ಮಾಡಿರೋ ಬೆಂಡೆಕಾಯಿನ ನಾನು ಇವಾಗ ಇಲ್ಲಿ ಮಿಕ್ಸ್ ಮಾಡಿದ್ದೀನಿ. ಬೆಂಡೆಕಾಯಿನ ತೊಳೆದು ಕಟ್ ಮಾಡಿ ಆಮೇಲೆ ಫ್ರೈ ಮಾಡ್ಕೊಳ್ಬೇಕು. ಏನು ಲೋಳೆ ಇಲ್ದ ಹಾಗೆ ಫ್ರೈ ಮಾಡಿ ಆದಮೇಲೆ ಈರುಳ್ಳಿ ಒಗ್ಗರಣೆ ಜೊತೆಯಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಒಣ ಇದು ಕೊಬ್ಬರಿ ಪುಡಿ ಹಾಕಿದೆ, ತೆಂಗಿನಕಾಯಿ ಸಾರಿ ತೆಂಗಿನಕಾಯಿ ತುರಿ ಹಾಕಿದೆ. ಅದು ಹಸಿ ತೆಂಗಿನಕಾಯಿ ಚಳಿಗೆ ಒಣಗೋಗಿತ್ತು, ಅದನ್ನೇ ತುರಿದ್ಬಿಟ್ಟು ಹಾಕಿದ್ದೀನಿ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಅರಿಶಿನ ಕೂಡ ಹಾಕಿದ್ದೀನಿ. ಇದು ನೋಡಿ ಸೀಮೆ ಬದನೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ, ಸೀಮೆ ಬದನೆಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣ ಬೌಲಷ್ಟು ಬ ಇದು ಏನು ತೊಗರಿಬೇಳೆ ತೊಗೊಳ್ತೀನಿ, ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇದು ಬೆಂಡೆಕಾಯಿ ಪಲ್ಯ ಬ್ರೇಕ್ಫಾಸ್ಟ್ಗೆ ರೆಡಿಯಾಗಿದೆ. ಬ್ರೇಕ್ಫಾಸ್ಟ್ ಜೊತೆಯಲ್ಲೇ ಸಾಂಬಾರು ಮಾಡಿಟ್ಬಿಡೋಣ, ಅನ್ನ ಬೇಕು ಅಂದರೆ ಬಿಸಿ ಬಿಸಿಯಾಗಿ ಮಾಡ್ಕೋಬೋದು ಅಂತ. ಇವಾಗ ಫಸ್ಟ್ ನಾನು ಒಗ್ಗರಣೆ ಹಾಕಿದ್ದೀನಿ ಕುಕ್ಕರಲ್ಲಿ. ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಬೇಕು ಅಂದರೆ ಎರಡು ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕಿ, ಆಮೇಲೆ ಸೀಮೆ ಬದನೆಕಾಯಿನೂ ಹಾಕಿ ಸ್ವಲ್ಪ ರಾ ಸ್ಮೆಲ್ ಹಸಿ ವಾಸನೆ ಹೋಗೋವರೆಗೂ ಹುರಿಯೋಣ. ಒಂದು ಸಣ್ಣ ಬೌಲಷ್ಟು ತೊಗರಿಬೇಳೆ ಚೆನ್ನಾಗಿ ಒಂದು ಮೂರು ಸಾರಿ ವಾಶ್ ಮಾಡಿದ್ದೀನಿ. ಇವಾಗ ಕುಕ್ಕರಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ, ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. ಆಮೇಲೆ ನಾನು ಅಷ್ಟೊತ್ತಿಗೆ ಅವ್ರದ್ದು ಪೂಜೆ ಮುಗಿಯುವಷ್ಟೊತ್ತಿಗೆ ನಂದು ಬೆಳಗಿನ ಕೆಲಸಗಳು ಇರುತ್ತಲ್ವ, ಅದಕ್ಕೆ ಬ್ರೇಕ್ಫಾಸ್ಟು ಅಡುಗೆದೆಲ್ಲ ಅರ್ಧ ರೆಡಿ ಮಾಡಿಟ್ಬಿಟ್ರೆ ಬೆಳಗ್ಗೆನೇ ಬೇಗ ಕೆಲಸ ಮುಗಿಯುತ್ತೆ ಅಂತ. ಇವಾಗ ತೊಗರಿಬೇಳೆ ನಾನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹಾಗೇ ಬಿಸಿ ಮಾಡಿ ಇದಕ್ಕೆ ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟು ನೀರನ್ನ ಸೇರಿಸ್ಬಿಟ್ಟು ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕಿ ಅರಿಶಿನ ಹಾಕಿದ್ದೀನಿ. ಖಾರ ಉಪ್ಪು ಏನು ಹಾಕಿಲ್ಲ, ಒಂದು ಕರಿಬೇವು ಈ ಥರ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ರುಚಿನೂ ಚೆನ್ನಾಗಿರುತ್ತೆ, ಅದರ ಫ್ಲೇವರೆಲ್ಲ ಸೇರುತ್ತೆ ಸಾಂಬಾರು ಜೊತೆಯಲ್ಲಿ ಅಂತ. ಇವಾಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಮೂರು ವಿಸಿಲ್ ಆದರೆ ಸಾಕಾಗುತ್ತೆ. ಆಫ್ ಮಾಡಿಕೊಂಡು ಆಮೇಲೆ ಉಪ್ಪು, ಖಾರ, ತೆಂಗಿನಕಾಯಿ ತುರಿ ಮಿಕ್ಸ್ ಮಾಡೋದು. ನೋಡಿ ಬಿಸಿಲು ಚೆನ್ನಾಗಿ ಬರ್ತಾ ಇದೆಯಲ್ವ ಬೆಳಗ್ಗೆನೆ, ಅದಕ್ಕೇ ಸ್ವಲ್ಪ ಬೇಳೆ ಕಾಳುಗಳ್ನೆಲ್ಲ ಒಣಗಕ್ಕಿಟ್ಟಿದ್ದೀನಿ. ಏನಕ್ಕೆ ಅಂದರೆ ನಮ್ಮೂರಲ್ಲಿ ಬೆಂಗಳೂರಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅಲ್ಲಿ ಉಂಡುಂಡೆ ಥರ ಆಗುತ್ತೆ.
ಅಂದರೆ ಗೂಡು ಕಟ್ಟುತ್ತೆ. ಸಣ್ಣ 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 ಹುಳ ಇರುವೆ ಏನಾದರೂ ಇದ್ದರೆ ಅಲ್ಲಿ ಅಕ್ಕಿ, ಬೇಳೆ ಕಾಳು, ಉದ್ದಿನ ಕಾಳು, ಬೇಳೆ ಎಲ್ಲ ಗೂಡು ಕಟ್ಟುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಹುರ್ಗಡ್ಲೆ, ಪುಟಾಣಿ, ಆಮೇಲೆ ಹುರುಳಿಕಾಳು, ಧನಿಯಾ ಇದೆಲ್ಲನೂ ನಾನು ಕಡಲೆಕಾಳು ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿ ಬಿಸಿಲಿಗಿಟ್ಟೆ. ಒಂದು ಮೂರು ಅವರು ಬಿಸಿಲಲ್ಲಿ ಇರಲಿ ಅಂದ್ಬಿಟ್ಟು, ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೂ ಇರಲಿ, ಚೆನ್ನಾಗಿ ಬಿಸಿಲಿದೆ ಅಂದ್ಬಿಟ್ಟು. ಆವಾಗ ಸ್ವಲ್ಪ ತೇವಾಂಶ ಏನಿರುತ್ತೆ ಅದು, ಮಾಯ್ಶ್ಚರ್ ಏನಿರುತ್ತೆ ಅದು ಹೊರಟೋಗುತ್ತೆ, ಗೂಡು ಕಟ್ಟಲ್ಲ ಅಂತ ಅಷ್ಟೇ. ಸೊ ಈ ಕೆಲಸಗಳಿರುತ್ತಲ್ವ, ಹಾಗೆ ಬಿಟ್ಟರೆ ತಂದಿರೋ ಏನು ಐಟಮ್ಸ್ ಎಲ್ಲ ಇರುತ್ತಲ್ಲ, ಎಲ್ಲ ಕಾಸ್ಟ್ಲಿ ಇವಾಗ ಗ್ರೋಸರಿ ಎಲ್ಲ, ರೇಷನ್ನು. ಇವಳು ನೋಡಿ, ಇವಳು ಹೀಗೆ ಸೋಂಬೇರಿ ಇವಳು, ಎಲ್ಲ ಹಾಳಾಗುತ್ತೆ ಅಂತ. ಹೇಳು ಮಗಳೇ, ಕೇಳು, ಏನು ಬೇಕು ಕೇಳು, ವರವನ್ನು ಕೊಡುತ್ತೇನೆ, ನೀಡುತ್ತೇನೆ.
ಮಮ್ಮಿ, ನನಗೆ ಐಸ್ ಕ್ರೀಮ್ ಬೇಕು. ಡೈಲಿ ಮೂರು ಮೊಟ್ಟೆ ಬೇಕು. ಬೆಳಗ್ಗೆ ಒಂದು ಮೊಟ್ಟೆ, ಮಧ್ಯಾಹ್ನ, ಸಾಯಂಕಾಲ ಮೊಟ್ಟೆ ಬೇಕು. ಐಸ್ ಕ್ರೀಮ್ ಬೇಕು ಮತ್ತು ಚಾಕ್ಲೇಟ್ ಬೇಕು. ಹೊರಗಡೆ ಡೈಲಿ ನನಗೆ ಡುರ್ ಡುರ್ ಕೀಕಿ ರೌಂಡ್ ಕರ್ಕೊಂಡು ಹೋಗಬೇಕು.
ಇಲ್ಲ ಇಲ್ಲ, ಡುರ್ಡುರ್ ಕಿಕ್ಕಿ ಡೈಲಿ ಕರ್ಕೊಂಡು ಹೋಗಲ್ಲ, ಮೊಟ್ಟೆನೂ ಕೊಡಲ್ಲ. ಪೆಡಿಗ್ರಿ, ಮೊಸರು, ಚಪಾತಿ, ಅನ್ನ, ಮೊಸರು ಇಷ್ಟೇ ಕೊಡೋಕ್ಕಾಗೋದು ಮಗಳೇ.
ಇಲ್ಲ ಮಮ್ಮಿ, ನನಗೆ ಐಸ್ ಕ್ರೀಮ್ ಬೇಕು. ಡುರ್ ಡುರ್ ಕೀಕಿ ಹೋಗಬೇಕು ನಾನು. ನಾನು ಡುರ್ ಡುರ್ ಕೀಕಿ ಹೋಗಬೇಕು ಮಮ್ಮಿ.
ಹೀಗೆ ನೋಡಿ, ನನ್ನ ಮನೆ ಕೆಲಸದ ಜೊತೆಯಲ್ಲಿ ನಮ್ಮ ಇಶಾನಿ ಜೊತೆ ಸ್ವಲ್ಪ ಆಟ, ಸ್ವಲ್ಪ ಅವಳ ತರಲೆಗಳು, ಅವಳಿಗೆ ಒಂದು ಊಟ ಮಾಡಿಸೋದು, ಹೊರಗಡೆ ಅವಳಿಗೆ ಡುರ್ ಡುರ್ ಕೀಕಿ ಕರ್ಕೊಂಡು ಹೋಗೋದು, ಅವಳಿಗೆ ಹೊರಗಡೆ ಸುತ್ತಾಡೋದು ಅಂದರೆ ಏನು ಎಷ್ಟು ಪ್ರೀತಿ. ನಾವು ರೆಡಿ ಆಗ್ತಾ ಇದ್ದಂಗೆ ಅವಳಿಗೆ ಗೊತ್ತಾಗ್ಬಿಡುತ್ತೆ. ನಾನು ತಲೆ ಬಾಚ್ಕೊತಾ ಇದ್ದರೆ ಅವಳಿಗೆ ಇಮ್ಮಿಡಿಯೇಟ್ ಗೊತ್ತಾಗಿ ಹೊರಗಡೆ ಹೋಗಿ ಹೊಸಲು ಮುಂದೆ ಕುತ್ಕೊಂಡು ಬಿಡ್ತಾಳೆ. ನಿಮಗಿಂತ ಮುಂಚೆ ನಾನು ರೆಡಿಯಾಗಿದ್ದೀನಿ, ಬನ್ನಿರಿ ಹೋಗೋಣ ಅಂತ. ಎಷ್ಟು ಬುದ್ಧಿ ಇದೆ, ದೇವ್ರು ಹೇಗೆ ಪ್ರಾಣಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ವಿಚಿತ್ರ, ತುಂಬ ಬುದ್ಧಿ ಇದೆ. ಮಾತು ಬರಲ್ಲ ಅಷ್ಟೇ, ಮಾತು ಬಂದಿದ್ದರೆ ಇನ್ನೇನೇನು ಕೇಳ್ತಾ ಇತ್ತೋ ಏನೋ ಗೊತ್ತಿಲ್ಲ ಅಂತೀನಿ. ಅದರ ಜೊತೆಗೆ ಇದು ಪಾಪ ನಮಗೇನೂ ತೊಂದರೆ ಕೊಡಲ್ಲ. ಏನೋ ಎರಡು ಟೈಮ್ ಊಟ ಮಾಡುತ್ತೆ, ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಐದು ಗಂಟೆಗೆ ಒಂದು ಸಾರಿ ಅಷ್ಟೇ. ಊಟ ಮಾಡ್ತು ಅಂದರೆ ಏನು ಕೊಟ್ಟರೆ ಅದನ್ನು ತಿನ್ನುತ್ತೆ. ಪೆಡಿಗ್ರಿ, ಆಮೇಲೆ ಚಪಾತಿ, ಮೊಸರು, ಅನ್ನ, ಮೊಸರು ಇದೆಲ್ಲನೂ ತಿನ್ನುತ್ತೆ. ಬೇಯಿಸಿರೋದು ಕ್ಯಾರೆಟ್ಸ್ ಅಂದರೆ ಅವಳಿಗಿಷ್ಟ. ಬೀನ್ಸು, ಕ್ಯಾರೆಟ್ ಬೇಯಿಸಿರೋದು, ಉಪ್ಪೆಲ್ಲ ಹಾಕೋಂಗಿಲ್ಲ, ಹಾಗೆ ಬೇಯಿಸ್ಕೊಡ್ಬೇಕು, ತಿಂತಾಳೆ ಅಷ್ಟೇ. ಎರಡು ಟೈಮ್ ಫುಡ್ ಬಿಟ್ಟರೆ ಏನೂ ಕೊಡಲ್ಲ. ಸೈಲೆಂಟಾಗಿ ತನ್ನ ಪಾಡಿಗೆ ತಾನು ಸುಮ್ಮನೆ ಆಟ ಆಡಿಕೊಂಡು ಟಾಯ್ಸ್ ಜೊತೆ. ಆಮೇಲೆ ನಾನು ನಾನೇನಾದರೂ ಕಿಚನಲ್ಲಿ ಕೆಲಸ ಮಾಡ್ತಾಯಿದ್ರೆ ಕಿಚನ್ ಮುಂದೆ ಕೂತ್ಕೊಂಡು ನನ್ನ ಅಬ್ಸರ್ವ್ ಮಾಡೋದೆ. ಇದು ಹಾಗೇ ಅಬ್ಸರ್ವೇಷನ್ ಜಾಸ್ತಿ. ಈ ಟಾಯ್ ಬ್ರೀಡ್ ಏನಿರುತ್ತಲ್ಲ, ಬರೀ ಅಬ್ಸರ್ವ್ ಮಾಡ್ತಾ ಇರುತ್ತೆ. ನಾವು ಏನು ಕೆಲಸ ಮಾಡ್ತಾಯಿದ್ರು, ನಾವು ಒಂದು ಬಟ್ಟೆ ಒಗಿಲಿ, ಇಲ್ಲ ಪಾತ್ರೆ ತೊಳಿಲಿ, ಕಿಚನಲ್ಲಿ ಕೆಲಸ ಮಾಡ್ತಾ ಇರಲಿ, ತರಕಾರಿ ಕಟ್ ಮಾಡ್ತಾ ಇರಲಿ, ಆಮೇಲೆ ಹಿಟ್ಟು ಕಲಿಸ್ತಾ ಇರಲಿ, ನೋಡ್ತಾ ಇರೋದು, ಬಟ್ಟೆ ಐರನ್ ಮಾಡ್ತಾ ಇರಲಿ, ಇಲ್ಲ ನಾವೇನಾದರೂ ಊಟ ಮಾಡ್ತಾ ಇರಲಿ, ಹಾಗೆ ನಮ್ಮನ್ನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದಕ್ಕೆ ಇವಳಿಗೆ ಅಜ್ಜಮ್ಮ ಅಂತಲೂ ಹೆಸರಿಟ್ಟಿದ್ದೀನಿ ನನ್ನ ಮಿಶಾನಿಗೆ.
ಆಮೇಲೆ ನೋಡಿ, ಇವಾಗ ಚಪಾತಿ, ಕ್ಯಾರೆಟ್ ಹಲ್ವಾ ಮತ್ತು ಏನು ಸೀಮೆ ಬದನೆಕಾಯಿ ಸಾಂಬಾರು ರೆಡಿಯಾಗಿದೆ. ಇದೊಂದು ಬೆಳಗಿನ ಬ್ರೇಕ್ಫಾಸ್ಟ್ ತುಂಬ ರುಚಿಯಾಗಿತ್ತು, ತುಂಬ ಹೆಲ್ದಿಯಾಗಿತ್ತು ಅಂತ ಹೇಳ್ತೀನಿ. ಸೀಮೆ ಬದನೆಕಾಯಿ ಸಾಂಬಾರಂತೂ ಇಷ್ಟು ಚೆನ್ನಾಗಿತ್ತಲ್ಲ, ತುಂಬ ರುಚಿಯಾಗಿತ್ತು. ಬೆಂಡೆಕಾಯಿ ಪಲ್ಯನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಸ್ವಲ್ಪ ಸ್ಪೈಸಿ ತಿಂದ ಅಭ್ಯಾಸ, ಉಪ್ಪು ಖಾರ ಸ್ವಲ್ಪ ನನಗೆ ಜೋರಾಗಿಯೇ ಇರಬೇಕು, ಸಪ್ಪೆ ಆದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿಯೇ ನನಗೆ ಸ್ವಲ್ಪ ಟೇಸ್ಟ್ ಬಡ್ಸ್ ಸ್ಟ್ರಾಂಗ್ ಅಂತಲೇ ಹೇಳ್ತೀನಿ. ಅದಕ್ಕೇ ನಾನು ಸ್ವಲ್ಪ ಖಾರ ಉಪ್ಪು ಎಲ್ಲನೇ ಮುಂದಾಗಿಯೇ ಹಾಕ್ತೀನಿ. ಕ್ಯಾರೆಟ್ ಹಲ್ವಾನೂ ಅಷ್ಟೇ ತುಂಬ ರುಚಿಯಾಗಿತ್ತು. ನೋಡಿ, ಚಪಾತಿ ಪದ್ರ ಪದರ ಆಗಿ ಬಿಸಿ ಬಿಸಿಯಾಗಿರೋ ಚಪಾತಿಗೆ ಬೆಣ್ಣೆನೋ ತುಪ್ಪನೋ ಹಾಕಿ ಮಕ್ಳಿಗೆ ಕೊಟ್ಟರೇನು ಮಕ್ಕಳು ಆಟ ಆಡ್ಕೊಂಡು ತಿಂತಾರೆ. ನಾವು ಇವಾಗ ಇಷ್ಟು ಬ್ರೇಕ್ಫಾಸ್ಟ್ ಮಾಡಿದ್ರೆ ಮಧ್ಯಾಹ್ನ ಬೇಕು ಅಂದರೆ ಸ್ವಲ್ಪ ಅನ್ನ, ಸಾಂಬಾರು, ಮೊಸರು ಇಷ್ಟು ತಿನ್ಕೋಬಹುದು. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಸೊಪ್ಪುಗಳನ್ನೆಲ್ಲ ನಾನು ತೊಗೊಂಡು ಬಂದಿದ್ದೀನಿ ಒಂದು ರೈತರ ಸಂತೆ ಫಾರ್ಮರ್ಸ್ ಕಾರ್ಟ್ಗೆ ಹೋಗಿ. ಅದನ್ನೇ ನಾನು ಇವಾಗ ಕ್ಲೀನ್ ಮಾಡಬೇಕು. ಸೊಪ್ಪುಗಳನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿ ಎಲ್ಲ ಎತ್ತಿಡಬೇಕು. ಅದೇ ಒಂದು ಇವಾಗ ನನಗೆ ದೊಡ್ಡ ಕೆಲಸ. ಸರ್ಸೋದ ಸಾಗ್, ಸರ್ಸೋ ಕಾ ಸಾಗ್, ಸಾಸಿವೆ ಸೊಪ್ಪು ಇದೆ, ಹರವೆ ಸೊಪ್ಪು ಇದೆ. ಹೊಡಿತೀನಿ ಇಶಾನಿ, ಹೋಗಿ ಹೊರಗೆ ಹೋಗಿ ಸುಸು ಮಾಡೋ. ಪಾಲಕ್ ಸೊಪ್ಪು, ಚಕ್ಕೋತ ಚಕ್ಕೋತ ಸೊಪ್ಪು. ಯಪ್ಪ, ಬೆಳಗ್ಗೆ ಎದ್ದಾಗಿಂದನೂ ಪುರ್ಸೊತ್ತಿಲ್ಲ, ಏನು ಮಾಡಲಿ ನಾನು. ಪಾಲಕ್ ಸೊಪ್ಪು ಇಷ್ಟು ಹಾಕಿ सरसों दा साग, मक्काई दी रोटी पका ले और खा ले। जीवन में क्या रखा है जिंदगी में। ये ईशानी ಅವೆಲ್ಲ ಮಾಡ್ಬಾರ್ದು, ಹೋಗ್ತೀನಿ. ತುಂಬ ಚಳಿ ಇದೆ ಯಪ್ಪ, ಹೆಂಗಿದೆ ಅಂದರೆ ನಿಜವಾಗ್ಲೂ ನನಗೆ ಇವಾಗ ಅನ್ನಿಸ್ತಾ ಇದೆ ಬೆಂಗಳೂರು ಬಿಟ್ಟು ಎಲ್ಲಾದರೂ ದೂರ ಬೇರೆ ಕಡೆ ಓಡೋಗ್ಬಿಟ್ಟು ಅನಿಸ್ತಾ ಇದೆ, ಅಷ್ಟೊಂದು ಚಳಿ ಇದೆ. ಅದೇ ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಬಂದಿತ್ತು, ಬೆಂಗಳೂರು ಬಿಟ್ಟು ಹೋಗ್ಬಿಡ್ರಿ ಎಲ್ಲರೂ ಅಂತ. ಡೆಲ್ಲಿನಲ್ಲಿ, ಜೈಪುರ್, ರಾಜಸ್ಥಾನಲ್ಲಿ, ಜೈಸಲ್ಮೇರಲ್ಲಿ ಅದು ಎಷ್ಟು ಚಳಿ ಇದೆಯೋ. ಯಾಯ್ ಯಾ ನಡಿ ನಡಿ.
ನಡಿ ನಡಿ. ಅದೆಷ್ಟು ಚಳಿ ಇದು, ಎಷ್ಟು ಚಳಿ ಇದೆಯೋ ನಿಜವಾಗ್ಲೂ ಗೊತ್ತಿಲ್ಲ.
ಪುಟಿ ಬಾ ಈ ಕಡೆ, ಬಾ ಇಲ್ಲಿ, ಬಾ ಇಲ್ಲಿ ಬಾ. Come here, come here, come here.
ಡೆಲ್ಲಿನಲ್ಲಿರೋರಿಗೆ ನಿಜವಾಗ್ಲೂ ಗ್ರೇಟ್ ಅಂತ ಹೇಳಬೇಕು. ನಾನು ಡೆಲ್ಲಿ, ರಾಜಸ್ಥಾನ ಎಲ್ಲ ಡಿಸೆಂಬರ್ ಮಂತಲ್ಲೇ ಹೋಗಿ ಬಂದಿದ್ದೆ ಟೂ ತೌಸಂಡ್ ನೈನ್ಟೀನಲ್ಲಿ. ಹೆವಿ ಅಂದರೆ ಅದೇನು ಹೇಳ್ತಾರೆ, ಬ್ಲಡ್ಡೂ ಕೋಲ್ಡ್ ಅಷ್ಟಾಗ್ಬಿಡುತ್ತೆ, ಅಷ್ಟು ಚಿಲ್ಲು ತುಂಬಾ ತುಂಬ, ಅದು ಹೇಳೋಕ್ಕಾಗಲ್ಲ. ಮೈನಸ್ ಡಿಗ್ರಿವರೆಗೂ ಹೋಗ್ಬಿಡುತ್ತೋ ಏನೋ, ತುಂಬ ಚಳಿ ಇರುತ್ತೆ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಏನು ಸ್ವೆಟ್ರು, ಏನು ಜಾಕೆಟು, ಏನು ಬಾಡಿ ವಾರ್ಮರು, ಏನು ರೂಮ್ ಹೀಟ್ರ್ ಹಾಕೊಂಡ್ರು ಅಷ್ಟೇ. ಡೆಲ್ಲಿ, ರಾಜಸ್ಥಾನ್, ಜೈಸಲ್ಮೇರ್, ಜೈಪುರ್ ಮಾತ್ರ ವಿಪರೀತ ಈ ಮಂತಲ್ಲಿ ಈ ಟೈಮಲ್ಲಿ ಹೆವಿ ಚಳಿ ಅಂತ ಹೇಳ್ತೀನಿ. ನಮ್ಮ ಬೆಂಗಳೂರು ಚಳಿ ಇದೆ ಇವಾಗ, ಅದಕ್ಕೇ ಆ ಚಳಿನ ನಮ್ಮ ಬಾಡಿ ರೆಸಿಸ್ಟೆನ್ಸ್ ಪವರ್ ಬರಬೇಕು ಅಂದರೆ ಸರ್ಸೋ ಕಾ ಸಾಗ್, ಮಕ್ಕೈದಿ ರೊಟ್ಟಿ ನಾಳೆ ರೆಡಿ ಮಾಡಬೇಕು. ನಾಳೆ ರೆಸಿಪಿನೂ ಶೇರ್ ಮಾಡ್ತೀನಿ, ಒಳ್ಳೆ ರೆಸಿಪಿ ನೋಡಿ. ಸರ್ಸೋ ಕಾ ಸಾಗ್ ಪಂಜಾಬಿ ರೆಸಿಪಿ ಇದು, ಫೇಮಸ್ ಪಂಜಾಬಲ್ಲಿ. ಸರ್ಸೋಂ ಕಾ ಸಾಗ್ ಅಂದರೆ ಸಾಸಿವೆ ಸೊಪ್ಪಿನ ಸಾಗು, ಮಸ್ಸೊಪ್ಪು, ಬಜ್ಜಿ ಪಲ್ಯ. ನಾವು ಕನ್ನಡದಲ್ಲಿ ಏನನ್ನ ನಮಗೆ ಕನ್ನಡದವ್ರು ಹೆಂಗೆ ಬೇಕೋ ಹಂಗೆ ನಾವು ಇದನ್ನು ಮಾಡಿ ಹೇಳ್ಕೊಬೋದು ಹೆಸರನ್ನ. ಇದೊಂಥರ ಮಸೊಪ್ಪು, ಪಂಜಾಬಿಯವ್ರ ಮಸೊಪ್ಪು ಅಂತ ಹೇಳ್ಬೋದು. ಸರ್ಸೋಂ ಕಾ ಸಾಗ್, ಸಾಸಿವೆ ಸೊಪ್ಪಿನ ಒಂದು ಬಜ್ಜಿ ಪಲ್ಯ. ಇದಕ್ಕೆ ಮಕ್ಕೈದಿ ರೋಟಿ, ಅದು ಏನು ಜೋಳ, ಅದು ಯೆಲ್ಲೋ ಕಲರ್ ಪರ್ಲ್ ಥರ ಇರುತ್ತಲ್ಲ ಜೋಳ, ಗಟ್ಟಿ ಜೋಳ, ಯೆಲ್ಲೋ ಪರ್ಲ್ ಥರ. ಆ ಜೋಳದ ರೊಟ್ಟಿ ಜೋಳ ಅಲ್ಲ, ಕ ಉತ್ತರ ಕರ್ನಾಟಕ ಜೋಳ ಅಲ್ಲ, ಮಕ್ಕಾಯಿ ಮಕ್ಕಾಯಿ ಅಂತ ಬರುತ್ತೆ. ಅದ್ರ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕಾಂಬಿನೇಷನ್ನು ಬೆಣ್ಣೆ ಹಾಕ್ಕೊಂಡು ತಿನ್ನಬೇಕು. ನಾಳೆ ನಮ್ಮ ಮನೇಲಿ ಅದೇ ಮಾಡಿ ಮಾಡ್ತಾಯಿದ್ದೀನಿ ನಾನು. ನಿಮ್ಮ ಜೊತೆ ಆ ರೆಸಿ ರೆಸಿಪಿನೂ ಕೂಡ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ ಪಾಲಕ್ ಸೊಪ್ಪು, ಚಕ್ಕೋತ ಸೊಪ್ಪು, ಅರವೆ ಸೊಪ್ಪು, ಆಮೇಲೆ ಇದು ಏನು ಸಾಸಿವೆ ಸೊಪ್ಪು. ಇದು ಸಾಸಿವೆ ಸೊಪ್ಪು ಮೇಯ್ನ್ ಇಂಗ್ರೀಡಿಯಂಟ್, ಹೀರೋ ಇದು ಈ ಮೂವಿಗೆ ಹೀರೋ ಅಂದರೆ ಹೀರೋನರ ಅಂದ್ಕೊಳ್ರಿ, ಹೀರೋಯಿನರ ಅಂದ್ಕೊಳ್ರಿ. ಏಯ್ ಸೊಪ್ಪು ತಿನ್ನಲ್ಲ ನೀನು, ಹೋಗಿ ನಡಿ ನಡಿ ನಡಿ. ಹೀರೋರ ಅಂದ್ಕೊಳ್ರಿ, ಹೀರೋಯಿನರ ಅಂದ್ಕೊಳ್ರಿ. ಇದೆ ಇದು ಸಾಸಿವೆ ಸೊಪ್ಪು ಬೇಕು. ಇವಳು ಇವಾಗ ಇಲ್ಲಿ ಬ್ರೌನ್ ಪೇಪರ್ ಇಟ್ಟಿದ್ದೀನಿ, ಆ ಬ್ರೌನ್ ಪೇಪರು ಸ್ಮೆಲ್ ನೋಡ್ತಾಳೆ, ತಿಂತಾಳೆ. ನನ್ನ ಹತ್ರ ಒಡೆ ಒದೆ ತಿಂತಾಳೆ, ಒದೆ ತಿಂತಾಳೆ. ಹೇಯ್ ನಡಿ ನಡಿ ನಡಿ. ನೆಮ್ಮದಿಯಾಗಿ ಖುಷಿಯಾಗಿರೋ, ಚಿಂತೆ ಇಲ್ದಿರೋ ಜೀವನ ಅಂದರೆ ನಮ್ಮ ಇಶಾನಿದೊಂದೇ ನೋಡ್ರಿ ಪ್ರಪಂಚದಲ್ಲಿ, ಪ್ರಪಂಚದಲ್ಲಿ. ಏ ಕರ್ಕೊಳ್ರಿ ಇವಳನ್ನ, ಯಪ್ಪ ಕರ್ಕೊಳ್ರಿ. ನಾನು ಅಡುಗೆ ಮಾಡಿ ನಾನು ಸೊಪ್ಪು ಬಿಡಿಸ್ಲ ಬೇಡವಾ?
ಏಯ್
ಯಾರಿಗೆ ಬಗ್ಬೇಕೋ ಕಬ್ಬಣ ಅವ್ರಿಗೇನೆ ಬಗ್ಗೋದು, ಯಾರಿಗೆ ಯಾರಿಗೆ ಹೆದರ್ಬೇಕೋ ಅವ್ರಿಗೆ ಹೆದರೋದು.
ನಡಿ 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 ಅಲ್ಲಿ, ನಡಿ ಅಲ್ಲಿ, ನಡಿ.
ನಮ್ಮ ಮಾತು ಕೇಳಲ್ಲ ಏನು. ಕೇಜ್ ಒಳಗೆ ಹೋದ್ಲಿ ಇವಾಗ, ಕೇಜ್ ಒಳಗೆ ಹೋದ್ಲು, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಇದನ್ನ ಸೊಪ್ಪೆಲ್ಲ ಇವಾಗ ಬಿಡಿಸ್ಬಿಟ್ಟು, ಇದು ನೋಡಿ ಸೊಪ್ಪು ಸೊಪ್ಪಿದೆ, ಸೊಪ್ಪಿನ ಅಂಗಡಿ ಇಟ್ಕೊಂಡು ಕೂತಿದ್ದೀನಿ.
Just be inside.
ಸೊಪ್ಪಮ್ಮ ಸೊಪ್ಪು ಅಂತ ಕೂತಿದ್ದೀನಿ ಇವಾಗ. ಇವಾಗ ಇದನ್ನಿಷ್ಟು ಬಿಡಿಸ್ಬೇಕು. ಅಯ್ಯೋ ಸ್ವಲ್ಪ ಕತ್ರಿನೋ ಏನಾದರೂ ಕೊಡ್ರಿ ಪ್ಲೀಸ್, ಯಾರಾದರೂ ಹೆಲ್ಪ್ ಮಾಡಿರಿ ನನಗೆ.
ಚಳಿ ಏನು ಮಾಡಲಿ, ನಾನು ನೋಡಿದ್ರೆ ನನಗೆ ಚಳಿ ಆಗ್ತಾ ಇದೆ ನನಗೆ. ಹ್ಞೂ ಫ್ಯಾನ್ ಹಾಕ್ರಿ, ಎ ಸಿ ಹಾಕ್ರಿ, ಫ್ಯಾನು ಎ ಸಿ ಎಲ್ಲ ಹಾಕ್ರಿ. ಈಗ ರೂಮ್ ಹೀಟ್ರ್ ನಮ್ಮ ಮನೆಯಲ್ಲಿಲ್ಲ, ರೂಮ್ ಹೀಟ್ರ್ ತರೋಣ ಅಂತ ಹೇಳ್ತಾ ಇದ್ದೀನಿ. ಆಲ್ರೆಡಿ ಇನ್ನು ಸ್ವಲ್ಪ ದಿವಸಕ್ಕೆ ಮಹಾಶಿವರಾತ್ರಿಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ, ಅವಾಗ ಕೂಲರ್ ಬೇಕು. ಅದಕ್ಕೆ ರೂಮ್ ಹೀಟ್ರ್ ಬೇಡ, ಏನೂ ಬೇಡ, ಇದ್ರಲ್ಲಿ ಹಿಂಗೆ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಸೈಲೆಂಟ್ ಆಗಿದೆ ನೋಡಿರಿ. ಇದು ಸಾಸಿವೆ ಸೊಪ್ಪು. ಇದು ಬೆಳಗ್ಗೆನೇ ಹೋಗಿ ಅವ್ರಿನ್ನೂ ಸೊಪ್ಪು ಮಾರೋರು ಆ ಲೇಡಿ ಹೆಸರು. ಆಮೇಲೆ ವ್ಲಾಗ್ ಸ್ವಲ್ಪ ನ್ಯಾಚುರಲ್ ಆಗಿರಲಿ ಅಂತ ಎಡಿಟ್ ಮಾಡ್ದೇ ನಾನು ಹಾಗೆಯೇ ವ್ಲಾಗ್ನ ಶೇರ್ ಮಾಡಿದ್ದೀನಿ. ಸೊಪ್ಪು ಬಿಡಿಸ್ಬೇಕಾದ್ರೆ ನಮ್ಮ ಇಶಾನಿ ಬಂದ್ಲು, ನಮ್ಮ ಮನೆಯವ್ರಿಗೆ ನಾನು ಹೇಳ್ತಾ ಇದ್ದೆ ಕರ್ಕೊಳ್ಳಿ ಅಂತ. ಸೊ ಅದಕ್ಕೇ ಸ್ವಲ್ಪ ನಾನು ಎಡಿಟ್ ಮಾಡ್ದಲೇ ನಾವು ಮನೇಲಿ ಹೇಗಿರ್ತೀವಿ, ನಾನು ಹೇಗೆ ಮಾತಾಡ್ತಾ ಇರ್ತೀನಿ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಸೊ ಮತ್ತು ಯಾರೂ ಏನೋ ಒಂದು ಏನು ಈ ಥರ ಎಲ್ಲ ಶೇರ್ ಮಾಡಿದಾಳೆ, ಹಾಗೆ ಹೀಗೆ ಈ ಥರ ಎಲ್ಲ ವ್ಲಾಗ್ ಮಾಡಿದ್ದಾಳೆ ಅಂತ ಯಾರೇನು ಅಂದ್ಕೊಳ್ಬೇಡಿ. ನ್ಯಾಚುರಲ್ ಆಗಿರಲಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲರೂ ಹೇಗೆ ಹೆಣ್ಮಕ್ಳು ಮನೆಯಲ್ಲಿ ಇರ್ತಾರೋ, ಗೃಹಿಣಿಯರು, ಲೇಡೀಸು, ಅದೇ ಥರ ನಾವು ಮನೆಯಲ್ಲಿ ಹಸ್ಬೆಂಡು, ನಾನು, ನಮ್ಮ ಈಶಾನಿ ಇದೇ ಥರ ಇರ್ತೀವಿ. ಇನ್ನೂ ತರ್ ತರಲೆ ತರಲೆಯಾಗಿ ನಾನೇ ಆಡೋದು, ನಮ್ಮ ಈಶಾನಿ ಜೊತೆಯಲ್ಲಿ ನಾನು ಜಗಳ ಮಾಡೋದು, ಅವಳಿಗೆ ಅವಳಿಗೆ ತುಂಬ ನಾನು ರೇಗಿಸೋದು, ಕಾಡಿಸೋದು ನಾನೇ ಮಾಡೋದು. ಆದರೆ ವ್ಲಾಗ್ನ ಈ ಥರ ಶೇರ್ ಮಾಡಿದ್ದೀನಿ. ಬೆಳಗ್ಗೆ ನಿಜವಾಗ್ಲೂ ಹೇಳ್ತೀನಿ, ಐದು ಗಂಟೆಗೆಲ್ಲ ಎದ್ದೇಳ್ರಿ, ನಾಲ್ಕು ಗಂಟೆಗೆಲ್ಲ ಎದ್ದೇಳ್ರಿ. ಈ ವೆದರಲ್ಲಿ ಎಷ್ಟು ಗಂಟೆಗೆ ಎದ್ದೇಳಬೇಕು ನನಗಂತೂ ಕನ್ಫ್ಯೂಷನ್ ಇದೆ. ಆಮೇಲೆ ಎಷ್ಟು ಬೇಗ ಕೆಲಸ ಮಾಡಿದ್ರೂ ಫೋನಂತೂ ಮುಟ್ಟೋಕ್ಕೆ ಹೋಗಲ್ಲ, ಅದೆಲ್ಲ ಒಂದು ಕಡೆ ಬಿಸಾಕಿರ್ತೀನಿ, ಎಲ್ಲೋ ಇಟ್ಟಿರ್ತೀನಿ. ಎಷ್ಟು ಟೈಮ್ ಹೋಗುತ್ತೆ ಅಂದರೆ ಅಷ್ಟು ಬೇಗ ಟೈಮ್ ಹೋಗುತ್ತೆ. ಇದನ್ನು ಇವಾಗ ಎಲ್ಲನೂ ಇದನ್ನು ಇವಾಗ ಬಿಡಿಸಿ ಇಟ್ಬಿಟ್ರೆ ನೀಟಾಗಿ ಬಕೆಟಲ್ಲಿ, ದೊಡ್ಡ ಪ್ಲಾಸ್ಟಿಕ್ ಬಕೆಟಲ್ಲಿನೇ ಸೊಪ್ಪೆಲ್ಲನೂ ತೊಳೆದ್ಬಿಡ್ತೀನಿ. ಒಂದು ನಾಲ್ಕು ಸಾರಿ ತೊಳೆದ್ಬಿಡ್ತೀನಿ, ಒಂದು ಅರ್ಧ ಗಂಟೆ ನೆನೆಸಿಡ್ತೀನಿ ಫಸ್ಟು ಸೊಪ್ಪು ಬಕೆಟಲ್ಲಿ ಇದಿಷ್ಟು ಸೊಪ್ಪನ್ನ ಮಿಕ್ಸ್ ಮಾಡಿ. ಆಮೇಲೆ ಒಂದು ನಾಲ್ಕು ಸಾರಿ ತೊಳಿತೀನಿ. ನೋಡಿ ಮಣ್ಣೆಲ್ಲ ಇರುತ್ತೆ. ಆಮೇಲೆ ಆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಕೆಲವೊಂದು ಸರಿ ನೋಡಿ ಮಣ್ಣು ಹೆಂಗಿದೆ. ಇದನ್ನು ಹಾಕಲ್ಲಪ್ಪ ನಾನು, ಈ ಎಲೆ ಹಾಕಲ್ಲ ನಾನು. ಆ ಥರದ್ದು ನೋಡಿದ್ರೆ ನನಗೆ ಹಾಕೋಕ್ಕೆ ಮನಸ್ಸು ಬರಲ್ಲ.
ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾರಲ್ಲ ಕೊತ್ತಂಬರಿ ಸೊಪ್ಪು, ಬೇರುಗಳ್ನ ಕೊಚ್ಚೆ ನೀರಲ್ಲಿ ತೊಳೆದಿದ್ದಾರೆ, ಕೊಚ್ಚೆ ನೀರಲ್ಲಿ ತೊಳಿತಾರೆ. ಏನು ಹೇಳೋದು, ದಯವಿಟ್ಟು ಯಾರೂ ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ. ತಿನ್ನೋ ತಿನ್ನೋ ಅನ್ನ ಅಲ್ವಾ, ಯಾರ ಯಾರಾದರೂ ಸೊಪ್ಪು ಮಾರೋರಿದ್ದರೆ ಯಾರಾದ್ರೂ ಆಗಲಿ ಕೊಚ್ಚೆ ನೀರಲ್ಲಿ ತೊಳೆದ್ಬಿಟ್ಟು ತರಕಾರಿಗಳ್ನ, ಹಣ್ಣುಗಳ್ನ, ಸೊಪ್ಪುಗಳ್ನ ತೊಳೆದು ಮಾರಕ್ಕೆ ಇಡಬೇಡ್ರಿ. ಕಸ್ಟಮರ್ ದೇವರು, ಗ್ರಾಹಕರೇ ದೇವರು ಅಂತ ಹೇಳ್ತಾರೆ. ಅವ್ರಿಗೇನೆ ಆ ಥರ ಮೋಸ ಮಾಡಿದ್ರೆ ಏನು ಏನು ಮಾಡೋದು? ಹಾಂ, ಇರೋದ್ರಲ್ಲಿ ಸ್ವಲ್ಪ ಏನಾದರೂ ಒಳ್ಳೆ ನೀರಲ್ಲಿ ಅದನ್ನು ತೊಳೆದು ಮಾಡಿ ಇಡಬೇಕು. ಮೋರಿ ನೀರಲ್ಲಿ, ಕೊಚ್ಚೆ ನೀರಲ್ಲಿ ಆ ಬೇರನ್ನ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಅಲ್ಲಾಡಿಸಿ ಅಲ್ಲಾಡಿಸಿ ನೋಡಿದ್ರೆ ಬಿಸ್ಕೆಟ್ ತಿನ್ನಂಗಿಲ್ಲ, ಏನೂ ತಿನ್ನಂಗಿಲ್ಲ, ಚಿಪ್ಸ್ ತಿನ್ನಂಗಿಲ್ಲ, ಕುರ್ಕುರೆ ತಿನ್ನಂಗಿಲ್ಲ. ನಾವಂತೂ ಕುರ್ಕುರೆ ತಿನ್ನೋದೇ ಇಲ್ಲ, ಕೂಲ್ ಡ್ರಿಂಕ್ಸು ಕುಡಿಯೋಲ್ಲ. ಇರೋದೇ ಒಂದು ತರಕಾರಿ, ಸೊಪ್ಪು, ಕಾಳು, ಬೇಳೆ ಇಷ್ಟೇ. Tea, coffee. ಆ ಕಾಫಿ ಸ್ಯಾಶೆನಲ್ಲೂ ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಒಂದು ಆ ಪ್ಯಾಕೆಟ್ನ ಹಿಂಗೆ ಮಾಡಿದ್ರೆ ಹುಳ ಬಿದ್ದೆ, ಬೆಳ್ಳಗಿರೋ ಚ ಚಿಕ್ಕದು ಹುಳ, ಅಕ್ಕಿನಲ್ಲಿ ಬರುತ್ತಲ್ಲ ಆ ಥರ ಹುಳ. ಬ್ರೂ ಕಾಫಿ, ಬ್ರೂ ಕಾಫಿನೋ ಯಾವ ಕಾಫಿನೋ ಬ್ರ್ಯಾಂಡ್ ಯಾವ್ದು ಗೊತ್ತಿಲ್ಲ, ಕಾಫಿ ಇನ್ಸ್ಟಂಟ್ ಕಾಫಿ ಬರುತ್ತಲ್ಲ ಅದೆಲ್ಲ. ಏನು ಕಾಫಿನೂ ಕುಡಿಯೋ ಹಾಗಿಲ್ಲ, ಹಾಲೂ ಅದನ್ನೂ ಎಲ್ಲ ಇದು ಕಲುಷಿತ. ಟೀ, ಹಾಲು, ಬೇಳೆ, ತರಕಾರಿ, ಸೊಪ್ಪು ಯಾವುದು ತಿಂದಲ್ಲ ಇನ್ನೇನು ತಿನ್ನೋದು ಅಂತ. ನಾನಂತೂ ಈಗ ಒಂದೊಂದೇ ಎಲೆನೇ ನೋಡೋದು ಯಾವಾಗಲೂ ಅಷ್ಟೇ, ಒಂದೊಂದು ಎಲೆನೇ ನೋಡಿ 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 ಕುತ್ಕೊಂಡು ನೋಡ್ಬಿಟ್ಟು ಕ್ಲೀನ್ ಮಾಡೋದು. ಇದು ಬೇಕು ಅಂದರೆ ಇದನ್ನ ದಂಟು ಹಾಕ್ಕೋಬೋದು, ಎಳೆದಿದ್ರೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಕೆಲವೊಂದು ಸಾರಿ ನಾರಿರುತ್ತಲ್ಲ, ಅದಕ್ಕೆ ನಾನು ಹಾಕಲ್ಲ. ಮಾಡೋದು ಮಾಡ್ತಾಯಿದ್ದೀನಿ ನೈಸಾಗಿ ಪುಂಡಿ ಸೊಪ್ಪು ಥರ ಆಗ್ಬಿಡುತ್ತೆ. ಅಯ್ಯೋ, oh my god, oh my god, oh my god, daddy, mummy, no no no, really ಏನೋ ಹೇಳ್ತಾ ಇದ್ದೆ ನನಗೆ. ನೋಡಿ ಇಲ್ಲಿ ಏನು ಬಂದಿದೆ, ಓ ಮೈ ಗಾಡ್, ರಿಯಲಿ. ಅಯ್ಯೋ, ನನ್ಗೆ ಮುಟ್ಟಕ್ಕೂ ಆಗಲ್ಲಪ್ಪ. ಹೆಂಗೆ ಇದನ್ನ ನನ್ನ ಬಟ್ಟೆನ ಟಾಯ್ಲ್ನ ಒಗೆಯಕ್ಕೆ ಹಾಕ್ತೀನಿ, ಸದ್ಯ ನನ್ನ ಮೇಲೆ ಬಿದ್ದಿಲ್ಲ. ಮಮ್ಮಿ ನೋಡಿ ಇಲ್ಲಿ ಏನು ಬಂತು, ಕಾಣಿಸ್ತಿದ್ಯಾ? ಸೊಪ್ಪಲ್ಲಿದೆ ಇದು, ಸೊಪ್ಪಲ್ಲಿ. ಇವಾಗ ನಿಮ್ಮ ಕಣ್ ಮುಂದೆನೇ ನಾನು ಸೊಪ್ಪನ್ನ ಬಿಡಿಸಿದ್ದು ನೋಡಿ. ಸಾ ಇದು ಸಾಸಿವೆ ಸೊಪ್ಪು, ಬಸವನ ಹುಳ ಅಂತಾರಲ್ಲ, ಬಸವನ ಹುಳ ಏನು ಮಾಡಲ್ಲ ಆದ್ರೂ ಇದೆಲ್ಲ ನಮ್ಮೂರಲ್ಲಿ ಬೇಕಾದಷ್ಟು ಇರ್ತಾ ಇತ್ತು. ಆಟ ಆಡ್ಕೊಂಡು ಬೆಳೆದಿದ್ದೀವಿ ಇದ್ರ ಜೊತೆನಲ್ಲಿ ಕೈಯಲ್ಲಿ ಹಿಡ್ಕೊಂಡು. ಇವಾಗ ಮೈ ಗಾಡ್, ಬಿಸಾಕ್ ಬಂದಪ್ಪ, ಇವಾಗ ಬಿಸಾಕ್ ಬಂದೆ. ಈ ಟವೆಲ್ ಆಮೇಲೆ ವಾಶ್ ಮಾಡೋಕ್ಕಾಗ್ತೀನಿ ನಾನು ವಾಷಿಂಗ್ ಮಷಿನ್ಗೆ. ಓ ಮೈ ಗಾಡ್, ಹುಷಾರಾಗಿ ಹಿಂಗೆ ಇಟ್ಕೊಂಡು ಕೂತ್ಕೋಬೇಕು. ಅದಕ್ಕೆ ಹಾವಿನ ಮರಿ ಏನಾದರೂ ಇದ್ದರೆ ಏನು ಮಾಡೋದು ಆಮೇಲೆ? ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಅದು ತೋರಿಸಿದ್ದಾರೆ, ಹೆಬ್ಬಾವಿನ ಮರಿ ಬಂದಿದೆ ಅಂತ. ಇದು ಏನದು ಗೋಬಿ ಗೋಬಿ ಫ್ಲವರ್ ಫ್ಲವರ್ ನೀಟಾಗಿ ತೋರಿಸಿದ್ದಾರೆ ಅದನ್ನು. ಏನು ಹೇಳೋಕ್ಕಾಗಲ್ಲ ನೋಡಿಪ್ಪ. ಎಲ್ಲರೂ ಅಷ್ಟೇ, ಏನೇ ತರಕಾರಿ ತಂದರೂ ಬೆಳಕಲ್ಲಿ ಬಿಸಿಲಲ್ಲಿ ಕುತ್ಕೊಂಡು ಈ ಥರ ಬಿಡಿಸಿ ಆಮೇಲೆ ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ಜಲ್ಲಿ ಅವರು ಗೋಬಿನ ತೊಗೊಂಡೋಗಿ ತಂದ ತಕ್ಷಣ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದಾರಂತೆ. ಅದು ಇನ್ನೂ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳ್ಕೊಂಡ್ಬಿಟ್ಟಿದೆ, ತಣ್ಣಗೆ ತಂಪಗೆ. ಹೆಬ್ಬಾವಿನ ಮರಿ ಒಂಥರ ಗ್ರೀನ್ ಕಲರ್ ಇತ್ತು, ಹಂಗಾಗ್ಬಿಡುತ್ತೆ. ಹ್ಞೂ ನೆನ್ಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ. ಇವಾಗ ಆ ಹುಳ ನೋಡಿದ್ರೆ ನಂಗೆ ಜುಮ್. ಇದನ್ನು ತೊಗೊಂಡೋಗಿ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ರೆ ಏನಾಗಿರೋದು ಹೇಳಿ? ಇಷ್ಟ ಆಗಲ್ಲ. ಹ್ಞೂ ಇನ್ನೂ ಏನೇನು ಸಿಗುತ್ತೋ.
ಅಡಲ್ಟ್ರೇಷನ್, ಕಲಬೆರಕೆ ಅನ್ನೋದು ಇವಾಗ ಫುಡ್ ಈ ಫುಡ್ಡಲ್ಲಿ ಇಲ್ಲ ಅನ್ನೋ ಹಾಗೆ ಇಲ್ಲ, ಅಷ್ಟು ಸಾಮಾನ್ಯವಾಗಿ ಆಗಿಬಿಟ್ಟಿದೆ, ನಾರ್ಮಲ್ ಆಗಿಬಿಟ್ಟಿದೆ. ತರಕಾರಿ, ಸೊಪ್ಪು, ಕಾಳು, ಬೇಳೆ ತಿನ್ನೋಣ ಅಂದರೆ ಈ ಸೊಪ್ಪಲ್ಲಿ ನೋಡಿದರೆ ಈ ಥರ ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ಸಿಗುತ್ತೆ. ಏನು ಮಾಡೋದು ಹೇಳಿ? ಈ ಕಲಿಯುಗನೇ ಹೀಗಾಗಿದೆಯೋ ಇಲ್ಲ ಮೊದಲು ನಮ್ಮ ಅಜ್ಜಿ ಕಾಲದಲ್ಲೂ ಹೀಗಿತ್ತೋ ಏನೋ ಗೊತ್ತಿಲ್ಲ. Thank you, ಧನ್ಯವಾದಗಳು.